ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. ಇವತ್ತು ಫುಲ್ ಜೋಶಲ್ಲಿದ್ದೀನಿ. ಯಾಕೆ ಅಂತಂದರೆ ಮಗಳಿಗೆ ಔಟಿಂಗ್ ಪಾಸ್ ಕೊಟ್ಟು ಬಿಟ್ಟಿದ್ದಾರೆ. ಅಂತಂದರೆ ಮಗಳ ಹಾಸ್ಟೆಲಲ್ಲಿ ಹಬ್ಬಕ್ಕೆ, ಗಣೇಶ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು 4-5 ಡೇಸ್ ರಜಾ ಕೊಟ್ಬಿಟ್ಟಿದ್ದಾರೆ. ಮನೆ ಕರ್ಕೊಂಬರ್ಬೋದು ನಾವು. ಅದಕ್ಕೆ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ದಾರಿಲಿ ಹಾಗೆ ಏನಾದರೂ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ದು. ನನಗೆ ಈ ಥರ ಗಾಡಿಯಲ್ಲಿ ಊಟ ಆಗಲಿ ಬ್ರೇಕ್ಫಾಸ್ಟ್ ಆಗಲಿ ಏನೇ ಸಿಗಲಿ ನನಗೆ ಸಖತ್ ತಿನ್ನಬೇಕು ಅಂತಂದರೆ ತುಂಬ ಇಷ್ಟ ನನಗೆ. ನಾನು ಯಾವಾಗೂ ಹೇಳ್ತಾ ಇರ್ತೀನಿ ರೀ, ನನಗೆ ಈ ಥರ ಅದರಲ್ಲಿ ಒಂದು ಸಲ ಊಟ ಮಾಡಿಸಿ ತಿಂಡಿ ತಿನ್ನಿಸಿ ಅಂತ ಅಂದ್ಬಿಟ್ಟು. ಆ ದಿವಸ ನನಗೆ ಅಲ್ಲಿ ಸಿಕ್ತು, ನಾನು ಮಿಸ್ ಮಾಡಿಲ್ಲ, ಆ ಆಪರ್ಚುನಿಟಿನ ಮಿಸ್ ಮಾಡಿಲ್ಲ. ಹಾಗೆ ನಾನು ಇಡ್ಲಿ ಮತ್ತು ಏನೋ ವಡ ಏನೋ ತಿಂದೆ ಅನಿಸುತ್ತೆ. ಹೌದು, ಇಡ್ಲಿ ಮತ್ತು ವಡ ತಿಂದೆ. ಇದು 2 ಡೇಸ್ ಆಗೋಗಿದೆ ಆಯಿತಾ. ಮಗಳು ಬಂದು ಆಲ್ರೆಡಿ ಮನೆಗೆ 2 ಡೇಸ್ ಆಗೋಗಿದೆ ಇವತ್ತಿಗೆ. ಸ್ಯಾಟರ್ಡೆ ಬಂದಿದ್ಲು, ಸಂಡೇ ಮಂಡೇ, ಇದು 3 ಡೇಸ್ ಇವತ್ತು. ಹಾಗೆಯೇ ನಾನು ಪಾಪು ಗಾಡಿಯಲ್ಲೇ ಇದ್ವಿ. ಅಂದರೆ ರೋಡ್ ಸೈಡು ಅವನು ಬಿಡೋಕೆ ಹೇಳ್ತಾನೆ, ಅಲ್ಲಿ ಆಮೇಲೆ ಓಡೋಗ್ತಾ ಇರ್ತಾನೆ, ಅದೆಲ್ಲ ಯಾಕೆ ರಿಸ್ಕು ಅಂತ ಅಂದ್ಬಿಟ್ಟು ನಾವು ಕಾರಲ್ಲೇ ಕೂತಿದ್ವಿ. ನೋಡಿ, ರಘು ತಿಂಡಿ ತಂದುಕೊಟ್ರು. ಇಲ್ಲಿ ಒಂದು ಇಡ್ಲಿ ಮತ್ತು 2 ವಡ ತಂದಿದ್ರು. ಇವ್ನು ನೋಡಿ ಗಾಡಿ ಸ್ಟಾರ್ಟ್ ಮಾಡೋಕ್ಕೆ ಬೀಗ ಹಾಕೋಕ್ಕೆ ನೋಡ್ತಾ ಇದ್ದಾನೆ. ಇದು ಇಡ್ಲಿ ಮತ್ತು ವಡ ಅಂತೂ ಸಖತ್ತಾಗಿತ್ತು. ಚಟ್ನಿ ಸೂಪರಾಗಿತ್ತು, ಸಾಂಬಾರ್ಗಿನ್ನ ಚಟ್ನಿ ಸೂಪರಾಗಿತ್ತು. ನಾನು ಪ್ರೀತಿಯಿಂದ ಆಸೆಪಟ್ಟು ಖುಷಿಯಿಂದ ತರಿಸ್ಕೊಂಡಿದ್ದಕ್ಕೂ ಸಾರ್ಥಕ ಆಯಿತು. ಕೆಲವೊಂದು ಕಡೆ ಚೆನ್ನಾಗಿರಲ್ಲ ಈ ಥರ ಗಾಡಿಯಲ್ಲಿ, ಅದಕ್ಕೆ ನನಗೆ ಬೇಡ ಅಂತ ಹೇಳ್ತಾರೆ. ಬಟ್ ನನಗೆ ಬೇಕು ಅಂತ ನಾನು ಒಂದು ಸಲ ಊಟನೂ ಮಾಡಬೇಕು. ನಾನ್ ವೆಜ್ ಊಟನೂ ಇರುತ್ತೆ, ನಾನ್ ವೆಜ್ ಊಟನೂ ಚೆನ್ನಾಗಿರುತ್ತೆ. ಆಮೇಲೆ ಇದು ಸೊಪ್ಪು ಸಾಂಬಾರೆಲ್ಲ ಮಾಡಿರ್ತಾರೆ, ಅದೂ ಸೂಪರಾಗಿರುತ್ತೆ. ಇವನು ಇಲ್ಲಿ ಕೀ ಬೀಳಿಸ್ಬಿಟ್ಟ, ಅವನನ್ನು ಅಲ್ಲಿ ಸ್ಟೇರಿಂಗ್ ಹತ್ರ ಕೂಡಿಸ್ಬಿಟ್ಟು ನಾನು ತಿಂಡಿ ತಿಳ್ಕೊಣ ಅಂತ ನೋಡಿದೆ. ಬಟ್ ಅದು ಸ್ವಲ್ಪ ಅಲ್ಲಿ ಕೀ ಹಾಕಕ್ಕೆ ನೋಡ್ತಾನೆ ಅವನು, ಗಾಡಿ ಸ್ಟಾರ್ಟ್ ಮಾಡೋಕ್ಕೆ ಕೀ ಹಾಕಕ್ಕೆ ನೋಡ್ತಾನೆ, ಅದು ಬಿದೋಗ್ಬಿಡುತ್ತೆ. ಆಮೇಲೆ ಕೂಗ್ತಾನೆ, ಬಗ್ಬಿಟ್ಟು ಎತ್ತಕ್ಕೆ ಗೊತ್ತಾಗಲ್ಲ ಅದಕ್ಕೆ ಕೂಗ್ತಾನೆ. ಎಷ್ಟು ಸಖತ್ ಸಾಫ್ಟಾಗಿತ್ತು ಇಡ್ಲಿ ಅಂತಂದರೆ, ಇವಾಗ ಈ ವಾಯ್ಸ್ ಓವರ್ ಕೊಡುವಾಗ ಅಯ್ಯೋ ಇನ್ನೂ ಬೇಕಿತ್ತು, ಇನ್ನೂ ನನಗೆ ಇವಾಗಲೂ ಬೇಕಿತ್ತು ಅಂತ ಅನ್ಸುತ್ತೆ. ಹಾಗೆ ಹಬ್ಬಕ್ಕೆ ಊರಿಗೆ ಹೋಗ್ಬೇಕು ನಾನು. ನೆಕ್ಸ್ಟ್ ವ್ಲಾಗ್ ನಂದು ಊರಿಂದನೇ ಆಗಿರುತ್ತೆ ಅಂತ ಅನ್ಕೋತೀನಿ. ಡೈಲಿ ವ್ಲಾಗ್ ಮಾಡಬೇಕು ಅಂತ ನೋಡ್ತೀನಿ, ಬಟ್ ಆಗೋದೇ ಇಲ್ಲ, ಏನಾದರೂ ಒಂದು ಬ್ಯುಸಿಯಾಗಿರ್ತೀನಿ. ಎಲ್ಲರೂ ಪೇರೆಂಟ್ಸು ಅವ್ರವ್ರ ಮಕ್ಳು ಕರ್ಕೊಂಬರೋಕೆ ಹೋಗ್ತಾಯಿದ್ರು. ಬಟ್ ಅಲ್ಲೇನು ಅಂತಂದರೆ ಟೈಮಿಂಗ್ಸ್ ಕೊಟ್ಟಿದ್ದರು ಈ ಸಲ. 8th parents, 8th standard parents ಮಕ್ಕಳಿಂದು ಇಷ್ಟೊತ್ತಿಗೆ ಬರಬೇಕು, 9ತಿಂದು ಇಷ್ಟೊತ್ತಿಗೆ ಅಂತ ಅಂದ್ಬಿಟ್ಟು. ಅದಕ್ಕೆ ಜಾಸ್ತಿ ಏನು ಇದಾಗಿರಲಿಲ್ಲ, ಏನು ಜಾಮ್ ಆಗಿರಲಿಲ್ಲ. ಬಟ್ ಆದ್ರೂ ನೋಡಿ ಎಷ್ಟೊಂದು ವೆಹಿಕಲ್ಸ್ ಇದೆ ಅಂತ ಅಂದ್ಬಿಟ್ಟು, ಬರೀ ಒಂದೇ ಸ್ಟ್ಯಾಂಡರ್ಡಿಂದದು ಈ ಥರ ಆಗಿರುತ್ತೆ ಅಲ್ಲಿ. ಇನ್ನು 11 ಗಂಟೆ 12 ಗಂಟೆ ಆದರೂ ಹೋಗ್ಬಿಟ್ರೆ ಇನ್ನು ಜಾಸ್ತಿ ಆಗೋಗುತ್ತೆ. ನಾವು ಕರೆಕ್ಟ್ 10 ಗಂಟೆಗೆ ಅಲ್ಲಿದ್ವಿ. ನಮಗೆ 10:30ಯಿಂದ PTM ಇತ್ತು. ಅಲ್ಲಿ PTM ಇರುತ್ತೆ. ನಾವು ಹೋಗಿದ ತಕ್ಷಣ ನಮಗೆ ಒಂದು PTM ಮಾಡ್ತಾರೆ. PTM ಅಂತಂದರೆ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಎರಡಿರುತ್ತೆ. ಇಲ್ಲಿ ಒಂದು ಅಜ್ಜಿ ಪಾಪ ಯಾರ್ದಿಗೋ ಮೊಬೈಲ್ದು ಫೋನ್ ಮಾಡಿಕೊಡಿ ಅಂತ ಹೇಳ್ತಾ ಇತ್ತು. ಈ ಅಜ್ಜಿ ನನಗೆ ಮಾನು ಅಡ್ಮಿಷನ್ಗೆ ಹೋಗುವಾಗಲೂ ನಂಗೆ ಸಿಕ್ಕಿತ್ತು ಆಯಿತಾ. ಒಂದು ಕಡೆ ಕೂತ್ಕೊಂಡು ಅಳ್ತಾ ಇತ್ತು. ಯಾಕೆ ಅಜ್ಜಿ ಅಂತ ಅಂದರೆ, ಮೊಮ್ಮಗಳನ್ನ ತಂದು ಹಾಕ್ತೀನಿ ಅಂತ ಹೇಳ್ತವ್ರಮ್ಮ. ಅಲ್ಲ, ಅವರು ಒಳ್ಳೇದಕ್ಕೇ, ಆದರೆ ಅಲ್ಲಿ ಮನೇಲಿ ಏನೇನೋ ಎತ್ಕೊಂಡು ತಿಂತಾ ಇರ್ತಾಯಿದ್ದು, ಅವ್ರಿಗೆ ಏನು ಬೇಕು ಅದು, ಇಲ್ಲಿ ಹಾಗಲ್ಲ ಅಲ್ಲ ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೊತಾ ಇತ್ತು ಈ ಅಜ್ಜಿ ಪಾಪ. ನಿಜ ಪಾಪ, ಅಂದರೆ ಪೇರೆಂಟ್ಸ್ ಹೆಂಗೂ ಸಹಿಸ್ಕೊಂಡ್ಬಿಡ್ತಾರೆ, ಬಟ್ ಈ ಅಜ್ಜಿ ತಾತದಿಗಳಿರ್ತಾರಲ್ಲ ಅವರಿಗೆ ಸ್ವಲ್ಪ ಬೇಜಾರಾಗತ್ತೆ. ನೋಡಿ, ಎಲ್ಲ ಪೇರೆಂಟ್ಸು ಹರಿಬರಿಲಿ ಬರ್ತಾಯಿದ್ರು, ಬೇಗ ಬೇಗ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು. ಇಲ್ಲಿಂದ ಅವಳ ಕ್ಲಾಸಲ್ಲೇ ಇರುತ್ತೆ, ಸೆಕೆಂಡ್ ಫ್ಲೋರು 19 ಏನೋ ರೂಮ್ ನಂಬರು ಅಲ್ಲಿತ್ತು. ಇವನಂತೂ ಯಾವಾಗಲೂ ಅಷ್ಟೇ, ಅದು ಹೋಗೋ ಸ್ಟೈಲ್ ನೋಡಿ, ಅವನಂತೂ ಯಾವಾಗಲೂ ಅಷ್ಟೇ. ನಮ್ಮದೇ ಸ್ಕೂಲು, ನಾನೇ ಹೋಗ್ತಾ ಇರೋದು, ನಾನೇ ಕರ್ಕೊಂಬರೋಕೆ, ಅಲ್ಲೆಲ್ಲ ಅಕ್ಕಪಕ್ಕದವರು ನೋಡ್ಕೊಂಡು ನಗ್ತಾಯಿದ್ರು ಅವನ್ನ. ನಾನೇ ಕರ್ಕೊಂಬರೋಕೆ ಹೋಗೋದು, ನಾನಿಲ್ಲ ಅಂದರೆ ಬಿಡೋದೇ ಇಲ್ಲ ಅಲ್ಲಿ ಅನ್ನೋ ರೇಂಜಿಗೆ ಬಿಲ್ಡಪ್ ಕೊಡ್ತಾನೆ ನನ್ನ ಮಗ. ಆಮೇಲೆ 19 ರೂಮ್ ನಂಬರು 19 ಸೆಕೆಂಡ್ ಫ್ಲೋರಲ್ಲೇನೋ PTM ಇತ್ತು. PTMನ ಮುಗಿಸ್ಬಿಟ್ಟು ಅದೇ ಅವ್ರು ಹೇಳ್ತಾರೆ, ಏನು ಎಕ್ಸಾಮ್ ಆಗುತ್ತಲ್ಲ, ಅವ್ರು ಟೆಸ್ಟ್ ಮಾಡಿರ್ತಾರಲ್ಲ, ಟೆಸ್ಟಿಂದು ರಿಸಲ್ಟ್ ತೋರಿಸ್ತಾರೆ, ಮಾರ್ಕ್ಸ್ ತೋರಿಸ್ತಾರೆ, ಆಮೇಲೆ ಇಷ್ಟು ಪರ್ಸೆಂಟೇಜ್ ಬಂತು ಅಂತ ಅಂತಾರೆ. ಆಮೇಲೆ ಯಾವುದ್ರಲ್ಲಿ ವೀಕ್ ಇದ್ದಾರೆ ಅಂತಲೂ ಅವರು ಹೇಳ್ತಾರೆ ಆಯಿತಾ. ನನ್ನ ಮಗಳದು 71% ಆಗಿತ್ತು. ವೀಕ್ ಇದ್ದಿದ್ದ ಸಬ್ಜೆಕ್ಟ್ ಬಂದು ಯಾವುದು, ಹಿಂದಿ. ಹಿಂದಿ ಮತ್ತು ಮ್ಯಾಥ್ಸು. ಅವಳಿಗೆ ಹಿಂದಿ ಎಷ್ಟು ಈಸಿ ಇತ್ತು ಅಂತ ಅಂದರೆ, ಅವಳು ಔಟ್ ಆಫ್ ಔಟ್ ತೆಗಿತಾ ಇದ್ಲು ಹಿಂದಿಗೆ. ಬಟ್ ಯಾಕೆ ಅಂತ ಕೇಳಿದೆ ನಾನು, ಓನಾಗಿ ಬರೀಬೇಕು ಮಮ್ಮಿ, ನಂಗೊಂದು ಸ್ವಲ್ಪ ಕಷ್ಟ ಆಯಿತು, ನೆಕ್ಸ್ಟ್ ಟೈಮ್ ಚೆನ್ನಾಗಿ ತೊಗೋತೀನಿ ಅಂತ ಹೇಳಿದ್ಲು. ನಾನು ಯಾಕೆ ಅಂತ ಅಂದೆ ಅಷ್ಟೇ, ಅದೇನು ನಾನು ಗದ್ರಿ ಬದ್ರಿ ಎಲ್ಲ ಕೇಳಿಲ್ಲ. 71% ಏನು ಚಿಕ್ಕದೇ ಕಡಿಮೆ ಏನಲ್ಲ, 71% ಕೂಡ ಜಾಸ್ತಿನೇ. ನೋಡಿ, ಇದು ಬಿಲ್ಡಿಂಗ್ ಇದೆ ಅಲ್ಲ, ಈ ಬಿಲ್ಡಿಂಗ್ ಬಂದ್ಬಿಟ್ಟು ಈ ಬಿಲ್ಡಿಂಗಲ್ಲಿ ಮಾನುದು ಕ್ಲಾಸ್ ಇರೋದು. ಎಲ್ಲ ಬೇರೆ ನಾನು ಲಿಫ್ಟಿಗೆ ವೇಟ್ ಮಾಡ್ತಾಯಿದ್ರು ಜನ ಅಂತ ಅಂದ್ಬಿಟ್ಟು, ನಾವು ಹೋದರೆ ಇನ್ನೂ ಜಾಸ್ತಿ ಇದಾಗ ಹೋಗ್ಬಿಡತ್ತೆ ಅಂತ ಅಂದ್ಬಿಟ್ಟು ನಾನೇ ಮೆಟ್ಲಿಗೆ ಹೋಗ್ಬಿಟ್ಟೆ, ಸ್ಟೆಪ್ ಹತ್ತು ಹೋಗ್ಬಿಟ್ಟೆ. ಎಲ್ಲರೂ ಲಿಫ್ಟಿಗೆ ವೇಟ್ ಮಾಡ್ತಾಯಿದ್ರು. ಮತ್ತು ಎಲ್ಲರೂ ಮಕ್ಕಳು ಹ್ಯಾಪಿ, ಪೇರೆಂಟ್ಸ್ ಹ್ಯಾಪಿ, ಮಕ್ಕಳಿಗೆ ಕರ್ಕೊಂಡು ಹೋಗ್ತಾಯಿದ್ದೀವಿ ಅಂತ. ಏನು ಹಾಸ್ಟೆಲ್ ಅಂದಿದ ತಕ್ಷಣ ಬಿಟ್ಬಿಡೋದು, ಜೂನಲ್ಲಿ ಬಿಟ್ಬಿಡೋದು, ಆಮೇಲೆ ಮಾರ್ಚಲ್ಲಿ ಕರ್ಕೊಂಡು ಹೋಗೋದು ಅಂತಲ್ಲ ಏನಲ್ಲ. ಇವಾಗ ನಾನು ನಮ್ಮನ್ನ ಜೂನಲ್ಲಿ ಬಿಟ್ಟಿದ್ದಲ್ವಾ, ಜೂನಲ್ಲಿ ಬಿಟ್ಟರೆ ಜೂನು ಜುಲೈಯಲ್ಲಿ ನಮಗೆ ವಿಸಿಟಿಂಗ್ ಇತ್ತು, ಹೋಗಿ ಮಾತಾಡ್ಸ್ಕೊಬರ್ಬೋದು. ಒಂದು 4-5 ಅವರ್ಸ್ ಕೊಡ್ತಾರೆ ಅವರು, ಆಯಿತಾ. ಆಮೇಲೆ ನೋಡಿ ಇವಾಗ ಆಗಸ್ಟಿಗೆ ಕಳಿಸಿದ್ದಾರೆ. ಸೆಪ್ಟೆಂಬರ್ ಬಿಟ್ಟು ಅಕ್ಟೋಬರ್ಗೆ ತಿರ್ಗಾ ಕಳಿಸ್ತಾರೆ. ಆಮೇಲೆ ನವಂಬರಲ್ಲಿ ಬಿಟ್ಟು ಆಮೇಲೆ ಡಿಸೆಂಬರ್ ತಿರ್ಗಾ ಕಳಿಸ್ತಾರೆ. ಆಮೇಲೆ ಜನವರಿ, ಫೆಬ್ರವರಿ, ಮಾರ್ಚಲ್ಲಿ ಲಾಸ್ಟಲ್ಲಿ ಕಳಿಸ್ತಾರೆ. ಈ ಥರ ಆರಾಮಾಗಿ ಇರ್ಬೋದು. ಅದೇನು ಇದಲ್ಲ ಅಂತಂದರೆ ಅವ್ರದ್ದು ಒಳ್ಳೇದಕ್ಕೆ ಅಲ್ವಾ ನಾವು ಆಗ್ತಾ ಇರೋದು. ಆಲ್ರೆಡಿ ನಂಗೆ ಟೋಕನ್ ಕೊಡ್ತಾಯಿದ್ರು ಇಲ್ಲಿ ಮಕ್ಕಳು. ಆಲ್ರೆಡಿ ನಂದು 2 ಆಗ ಟೋಕನ್ ಕೊಟ್ಟಾಗೋಗಿತ್ತು. ನಂದು 3 ನಂಬರ್ ಏನೋ ಆಯಿತು. ಇದು ಮಾನು ಕ್ಲಾಸ್ ಬಂದು ಅಲ್ಲಿ ಮಾನು ಕಾಣಿಸ್ತಾ ಇದ್ದಾಳೆ. ಅವಳಿಗೆ ಒಂದು ಸ್ವಲ್ಪ ಶೈ ಅವಳು, ಆಯಿತಾ. ಅವಳದು ಕ್ಲಾಸ್ ಟೀಚರ್ಸ್ ಹೇಳಿದ್ದು ಅಷ್ಟೇ, ತುಂಬ ಸೈಲೆಂಟು, ಶೈ ಫೀಲ್ ಮಾಡ್ತಾಳೆ ಅಂತ ಹೇಳಿದ್ದು. ಅಲ್ಲಿದ್ದಾಳೆ, ಅಲ್ಲಿ ಇದ್ದಾಳೆ. ಇದು ಬಿಲ್ಡಿಂಗು ಸ್ಕೂಲಿಂದು. ಇನ್ನೂ ಒಂದು 2-3 ಫ್ಲೋರ್ ಏನೋ ಇದೆ ಅಂತ ಅನ್ಕೊತೀನಿ. ಎಷ್ಟೋ ಒಂದು 2 ಫ್ಲೋರ್ ಇದೆ. 1 2 3 4, ಓಕೆ 5 ಫ್ಲೋರ್ ಇರೋದು. ಆಮೇಲೆ ಸೆಕೆಂಡ್ ಫ್ಲೋರಲ್ಲಿ ಮಾನು ಇರೋದು. ಬಿಟ್ಬಿಟ್ರಪ್ಪ ನನ್ನ ಮಗಳನ್ನ ಗುರು. ಯೂನಿಫಾರ್ಮಲ್ಲೇ ಅವರು ಬಿಡಬೇಕು. ಇವನಂತೂ ಅಲ್ಲಿ ಬಂದಿದ್ದ ತಕ್ಷಣ ಅಂಬ, ಅಲ್ಲಿ ಅಂಬ ನೋಡಿಕೊಂಡೆ ಅವನು ಫುಲ್ ಫಿದಾಗಿ ಹೋಗ್ಬಿಟ್ಟವನು ಅವ್ರ ಅಕ್ಕಂದು ಸ್ಕೂಲಿಂದು. ಅಲ್ಲಿ ಫಿಶ್ ಇದೆ, ಆಮೇಲೆ ಇದು ಒಂದು ಅಂಬ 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 ಅಂತ ಅಂದ್ಕೊಂಡು ಇಲ್ಲಿ ಇದ್ಬಿಟ್ಟಿದ್ದ. ಮಗಳು ಸಣ್ಣ ಆಗಿದ್ದಾಳೆ, ಕಪ್ಪಗಾಗಿದ್ದಾಳೆ. ಏನಂತಂದರೆ ವೆದರ್ ಚೇಂಜ್ ಆಗುತ್ತಲ್ವ, ಆಮೇಲೆ ಫುಡ್ಡೆಲ್ಲ ಚೇಂಜ್ ಅಲ್ವಾ. ಅವಳು ಯಾವಾಗ್ಲೂ ಸ್ಕೂಲ್ಗೂ ಟೈಮಲ್ಲಿ ಅವಳು ಸಣ್ಣನೇ, ಅವಳು ರಜಾ ಟೈಮಲ್ಲಿ ಮಾತ್ರ ಗುಂಡ್ಗಾಗೋದು ಯಾವಾಗಲೂ ಅಷ್ಟೆ. ಅವಳು ಇವಾಗ ಹಾಸ್ಟೆಲ್ಗೆ ಹಾಕಿದ್ದೀನಿ ಅಂತ ಅಲ್ಲ, ಕಪ್ಪು ಆಗಿದ್ದಾಳೆ. ಏನು ಅವ್ರದ್ದು ನೀರಿಂದೆಲ್ಲ ಚೇಂಜ್ ಆಗುತ್ತೆ, ಅದಕ್ಕೆಲ್ಲ ಏನು ಮಾಡೋಕ್ಕಾಗತ್ತೆ. ನಮಗೆ ಚೆನ್ನಾಗೂ ಓದಬೇಕು, ಮುಂದೆ ಒಳ್ಳೆ ಜಾಬ್ಗೂ ಸೇರಬೇಕು, ಮಗಳು ಒಂದು ಒಳ್ಳೆ ಸ್ಟೇಜ್ಗೆ ಇಂಡಿಪೆಂಡೆಂಟ್ ಆಗಿರಬೇಕು ಮಗಳು ಅಂತನೂ ಇರಬೇಕು, ಕಲರು ಚೆನ್ನಾಗಿರಬೇಕು, ದಪ್ಪಗೂ ಇರಬೇಕು ಅಂತಂದರೆ ಆಗಲ್ಲ. ಕೆಲವೊಬ್ರು ಹೇಳ್ತಾರೆ ನೋಡಿ, ಟ್ರಾಫಿಕ್ ಅಂತೂ ಸಖತ್ ಟ್ರಾಫಿಕ್ ಆಗೋಗಿತ್ತು ಅಲ್ಲಿ. ನಮ್ದು ಆಟಗಳಿದು. ನಂದು ಮಗನಿಗೆ ಎಂಟರ್ಟೈನ್ ಮಾಡೋಕ್ಕೆ ಅಷ್ಟೇ. ಮನೆಗೆ ಏನು ಗೊತ್ತಾ, ಗಾಡಿ ಅವ್ನ ಕಾರಲ್ಲಿ ಕೂತ್ರೆ ಕಾರ್ ಹೋಗ್ತಾನೇ ಇರಬೇಕು, ನಿಲ್ಲಬಾರ್ದು, ಹೋಗ್ತಾನೇ ಇರಬೇಕು. ಹಿಂಗೆ ಇದ್ದರೆ ಹೆಂಗೆ ಹೋಗೋದು ನಾವುಗಳು, ಹೆಂಗೆ ಗಾಡಿ ಓಡಿಸೋದಪ್ಪ ಮುಂದ್ಗಡೆ. ಅವನಿಗೆ ಒಂದು ಗಾಡಿ ಕೊಡಿಸಿದ್ವಿ, ಟಾಯ್ ಕೊಡಿಸಿದ್ವಿ, ಅದೇ ತೊಗೊಂಡು ಆಟ ಆಡ್ಕೊತ ಇದ್ವಿ ಅಷ್ಟೇ. ನನ್ನ ಮಗಳು ಬಂದ್ಲು ಗುರು. ಖುಷಿ ಅಂತಂದರೆ ಅವಳು ಅದೇನೋ ತೋರಿಸ್ತಾ ಇದ್ಲು ಅವಳದು ಇದಕ್ಕೆ. ಅವಳು ಅಲ್ಲಿ ಫಿಲ್ಮ್ ಎಲ್ಲ ತೋರಿಸ್ತಾರೆ, ಏನು ಫಿಲ್ಮ್ ತೋರಿಸಿದ್ರು ಅದು ಇದು ಅಂತ. ಹಾಗೆ ಮನೆಗೆ ಬಂದುಬಿಟ್ವಿ ನಾವು. ಮನೇಲಿ ಆರಾಮಾಗಿ ಈ ಥರ ಇವಳು ಒದ್ಲಾಡ್ಕೊಂಡು ಟಿವಿ ನೋಡ್ದಿರ ಎಷ್ಟು ಟೈಮ್ ಆಗಿತ್ತೇನೋ, ಒದ್ಲಾಡ್ಕೊಂಡು ಟಿವಿ ನೋಡ್ಕೊಂಡು ಆರಾಮಾಗಿ ಇದ್ಲು. ಶಿಸ್ತು ಅನ್ನೋದು ಕಲ್ತಿದ್ದಾಳೆ ಅವಳ್ದು. ಇವಾಗ ನಮ್ಮ 2 ಮಂತ್ಸಲ್ಲಿ ನನಗೆ ಗೊತ್ತಾಗ್ತದೆ ಅವಳು ಎಷ್ಟು ಚೇಂಜ್ ಆಗಿದ್ದಾಳೆ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇದು ನಮ್ಮ ರೋಡಲ್ಲಿ ಗಣೇಶ ಸೇಲ್ಗೆ ಇತ್ತು. ನಾನು ಹಂಗೆ ಒಂದು ವೀಡಿಯೋ ಮಾಡಿದೆ. ನಮ್ಮ ಪಪ್ಪನೂ ಗಣೇಶ ಮಾಡ್ತಾರೆ, ನಾನು ನೆಕ್ಸ್ಟ್ ಟೈಮ್ ಹಾಕ್ತೀನಿ ಅವರು ಯಾವ ಥರ ಗಣೇಶ ಮಾಡ್ತಾರೆ ಅಂತ. ಬ್ಯಾಂಗ್ಳೂರು ಗಣೇಶಗೂ ಅದು ಇದು ಚೆನ್ನಾಗೇ ಇರುತ್ತೆ, ಬಟ್ ಇವರು ಮಾಡಿರಲ್ಲ, ಅದು ಬೇರೆ ಕಡೆಯಿಂದ ತಂದಿರ್ತಾರೆ. ಗೌರಿ ನೋಡಿ ರೇಟಂತೂ ಯಪ್ಪ ದೇವ್ರೆ, 500 ಮೇಲೇ ಇದೆ ಎಲ್ಲನೂ ಅಷ್ಟೇ, ಅದಕ್ಕಿಂತ ಕೆಳಗಡೆ ಯಾವುದೂ ಇಲ್ಲ, ಅಷ್ಟು ದುಡ್ಡು. ಚೆನ್ನಾಗಿತ್ತು. ಇವಾಗ ನೆಕ್ಸ್ಟು ಗಣೇಶ ಹಬ್ಬದ ವೀಡಿಯೋಸ್ ಬರೋದು ನಂದು. ವೀಡಿಯೋಸ್ ಏನಾದರೂ ಇಷ್ಟ ಆದರೆ ವೀಡಿಯೋ ಒಂದು ಲೈಕ್ ಮಾಡಿ. Thank you so much.